ಿ ಕಂಗ್ರಾಚುಲೇಷನ್ ನಿಮ್ಮ ಎಕ್ಸೈಟ್ಮೆಂಟ್ ಮೊದಲಿಗೆ ಇಲ್ಲಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೆ ನಮ್ಮ ಈ ಸೂತ್ರಧಾರಿ ಸಿನಿಮಾ ಡೇಟ್ ನ ಅನೌನ್ಸ್ ಮಾಡ್ಕೊಟ್ಟಂತ ಪ್ರೊಡ್ಯೂಸರ್ಸ್ ಚೇತನ್ ಗೌಡ್ರಿಗೆ ರಾಜೇಶ್ ಅವ್ರಿಗೆ ಗೌಡ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಅಂಡ್ ನಮ್ಮ ಚಿತ್ರತಂಡಕ್ಕೆ ಫಸ್ಟ್ ಥ್ಯಾಂಕ್ಸ್ ಹೇಳ್ತೀನಿ ಕಿರಣ್ ಅವ್ರಿಗೆ ಹಾಗೆ ದಾಸ್ ಸರ್ ಅವ್ರಿಗೆ ನವರಸನ್ ಅವ್ರಿಗೆ ಮೂರು ಜನನು ತ್ರಿಮೂರ್ತಿಗಳ ತರ ತುಂಬ ಚೆನ್ನಾಗಿ ಸಿನಿಮಾನ ತೆರೆ ಮೇಲೆ ತರೋಕ್ಕೆ ತುಂಬಾ ಪ್ರಯತ್ನ ಪಟ್ಟು ತುಂಬಾ ಕಷ್ಟಪಟ್ಟಿದ್ದಾರೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ ಅಂಡ್ ನನಗೆ ಈ ಒಂದು ಸೂತ್ರಧಾರಿ ಸಿನಿಮಾದಲ್ಲಿ ಲೀಡ್ ಆಕ್ಟರ್ ಆಗಿ ನನ್ನ ಚೂಸ್ ಮಾಡೋದಕ್ಕೂ ಕೂಡ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅಪೂರ್ವ ಅವ್ರಿಗೂ ತುಂಬಾ ಥ್ಯಾಂಕ್ಸ್ ನನ್ನ ಜೊತೆ ಕೋ ಆರ್ಟಿಸ್ಟ್ ಆಗಿ ಆ್ಯಕ್ಟ್ ಮಾಡೋಕ್ಕೆ ಒಪ್ಪಿಕೊಂಡಿದ್ದಕ್ಕೆ ಬಿಕಾಸ್ ನಾನು ಡಬ್ಯು ಮೂವಿ ಆಗಿತ್ತು ಆಲ್ರೆಡಿ ಎರಡು ಮೂರು ಸಿನಿಮಾ ಆ್ಯಕ್ಟ್ ಮಾಡಿದ್ರು ಬ ಹೊಸ ಹುಡುಗನ ಜೊತೆ ಆ್ಯಕ್ಟ್ ಮಾಡಲಿಕ್ಕೆ ತುಂಬ ತುಂಬ ಥ್ಯಾಂಕ್ಸ್ ಆ್ಯಂಡ್ ಸಂಜನಾ ಅವ್ರಿಗೂ ಥ್ಯಾಂಕ್ ಯು ಸೋ ಮಚ್ ಡ್ಯಾನ್ಸ್ ಸಾಂಗ್ ಆ್ಯಕ್ಚುಲಿ ನನಗೂ ಪರ್ಸನಲ್ ಫೇವರೆಟ್ ಸಾಂಗ್ ಅದು ಹಾಡಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರ ಆಂಡ್ ಹಾಡು ತುಂಬ ಜನಕ್ಕೆ ರೀಚ್ ಆಗಿದೆ ಅಂತಂದರೆ ಅದರಲ್ಲಿ ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರ ಅದು ಒಂದು ರೀಸನ್ ಮತ್ತೆ ಹೇಳ್ಬೇಕಂತ ಹೇಳಿದ್ರೆ ಮೇ ಒಂಬತ್ತನೇ ತಾರೀಕು ಸೊ ಅದೇ ತುಂಬಾ ದೊಡ್ಡ ವಿಷಯ ಇವತ್ತಿನ ಮೇನ್ ಉದ್ದೇಶ ನಾವು ಇವತ್ತು ಈ ಮೀಟ್ ಕಾರಣ ಸೂತ್ರಧಾರಿ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ನನ್ನ ಮೊದಲನೇ ಸಿನಿಮಾ ಇದು ಆಸ್ ಅ ಲೀಡ್ ಆಕ್ಟರ್ ಆಗಿ ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದಿರಾ ನಾನು ಮಾಡಿರೋ ಹಾಡ್ ಕೇಳಿದಿರಾ ಇಷ್ಟ ಸೊ ಇವಾಗ ನನ್ನ ಹೊಸ ಪ್ರಯತ್ನ ಒಂದು ಲೀಡ್ ಆಕ್ಟರ್ ಆಗಿ ನಿಮ್ಮ ಮುಂದೆ ತೆರೆ ಮೇಲೆ ಬರ್ತಾ ಇದೀನಿ ದಯವಿಟ್ಟು ಎಲ್ಲ ಥಿಯೇಟರ್ ಗೆ ಬಂದು ಸಿನಿಮಾ ನೋಡಿ ನಿಮ್ಮ ಚಂದನ್ ಶೆಟ್ಟಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ ಒಂದು ಇನ್ನೊಂದು ವಿಷಯ ಹೇಳ್ಬೇಕು ಅಂತ ಹೇಳಿದ್ರೆ ಸಂಜನ್ ಅವ್ರ ಜೊತೆ ಡ್ಯಾನ್ಸ್ ಸಾಂಗ್ ಮಾಡಿ ಏನೇನೋ ಆಗೋಗ್ಬಿಡ್ತು ನನ್ನ ಲೈಫ್ ಅಲ್ಲಿ ಇಷ್ಟು ದಿನ ಒಟ್ಟಿಗೆ ನಾವು ಸ್ಟೇಜ್ ಮೇಲೆ ಕಾಣಿಸ್ಕೊಂಡಿರ್ಲಿಲ್ಲ ನಂದು ಅವ್ರದ್ದು ಮದುವೆ ಆಗುತ್ತೆ ಹಂಗೆ ಹಿಂಗೆ ಅಂತೆಲ್ಲ ತುಂಬಾ ರೂಮರ್ಸ್ ಮಾಡಿದ್ರು ನಂಗೊಬ್ರು ಫೋನ್ ಮಾಡಿದ್ರು ನನ್ ಏ ಏನಪ್ಪಾ ಸಂಜನ್ ಜೊತೆ ಮದುವೆ ಅಂತ ಏ ಇಲ್ಲ ಸರ್ ಏ ಸುಂದ್ರ ನನ್ಗೆ ಗೊತ್ತು ನನಗೇ ಗೊತ್ತಿಲ್ಲ ನನ್ ಮದುವೆ ಇವ್ರ ಜೊತೆ ಇದೆ ಅಂತ ಅವ್ರಿಗೆ ಗೊತ್ತು ಅಂತ ಅದ್ ಹೆಂಗೆ ಅಂತ ನನ್ಗೆ ಗೊತ್ತಾಗಿಲ್ಲ ಸೊ ಇವತ್ತಿಗೆ ಸಂಜನ ಅವ್ರೆ ನೀವು ದಯವಿಟ್ಟು ಹೇಳ್ಬಿಟ್ಟಿ ಎಲ್ಲಾರ್ ಮುಂದೆ

ಆಕ್ಚುಲಿ ಸಂಜೆ ನನ್ನ ಪ್ರೆಸ್ ಮೀಟಿಂಗ್ ಹೇಳ್ದು ಸರ್ಗ ಒಂದೇ ಸ್ಟೇಜಲ್ಲಿ ಹತ್ಬೇಕಿಬ್ರು ತಿರ್ಗಾ ಇನ್ನೊಂದ್ ಹಾಕ್ತಾರ ಸರ್ ಅದಾತಾರೆ ಅದಕ್ಕೊಂದು ಕ್ಲಾರಿಟಿ ನೀವು ಕೊಟ್ಬಿಡಿ ಯಾಕಂದ್ರೆ ಅಂದ್ರೆ ಇವಾಗ ನೀವು ಮಾತಾಡದಿರೋ ಅವ್ರಿಗೆ ಏನ್ ಬೇಕಾದ್ರೂ ಅವ್ರು ಬರ್ಕೊಳಕೆ ಜಾಗ ಇರತ್ತೆ ನೀವೊಂದ್ಸತಿ ಕ್ಲಾರಿಟಿ ಕೊಟ್ಟ ಮೇಲೆ ಅವ್ರ ಇನ್ನ ಮಾತಾಡೋದ್ ಜಾಗ ಇರಲ್ಲ ಯಾಕಂದ್ರೆ ಇಲ್ಲಿ ಹೇಳ್ನಲ್ಲ ಈಗ ಮೈನ್ ಮೀಡಿಯಾ ಹೊತ್ತು ಮಾಡೋದಿಲ್ಲ ಈ ಸಣ್ಣ ಪುಟ್ಟ ಇವರು ಟ್ರೋಲ್ ಅವರು ಅವರು ಸ್ವಲ್ಪ ಅದನ್ನ ಮಾಡೇ ಮಾಡಿರ್ತಾರೆ ಬಟ್ ನೀವು ಕ್ಲಾರಿಟಿ ಕೊಟ್ಟ ಮೇಲೆ ಹೆಣ್ಣಾಗುತ್ತೆ ಅಷ್ಟೇ ಥ್ಯಾಂಕ್ ಯು ಎಲ್ಲರೂ ಇವತ್ತು ಬಂದಿರೋದಕ್ಕೆ ಮೊದಲನೇದಾಗಿ ನವರಸನ್ ಸರ್ ಅಪೂರ್ವ ಚಂದನ್ ಕಂಗ್ರಾಚ್ಯುಲೇಷನ್ಸ್ ಫ್ರಮ್ ಅ ವೆರಿ ಲಾಂಗ್ ಟೈಮ್ ಇಟ್ಸ್ ಅ ಲಾಂಗ್ ಜರ್ನಿ ಸೂತ್ರಧಾರಿ ತುಂಬಾ ಟೈಮ್ ಇಂದ ಒಂದು ಒಳ್ಳೆ ರಿಲೀಸ್ ಡೇಟಿಂಗ್ ಅಂತ ವೇಟ್ ಮಾಡ್ತಾ ಇದ್ದಿದ್ದು ಬಟ್ ಐ ವೆರಿ ಹ್ಯಾಪಿ ಮೇ ಒಂಬತ್ತಕ್ಕೆ ಸೂತ್ರಧಾರಿ ರಿಲೀಸ್ ಆಗ್ತಾ ಇದೆ ನಿಮ್ ಎಲ್ರಿಗೂ ಗೊತ್ತಿರೋ ಹಾಗೆ ನಾನು ಸೂತ್ರಧಾರಿ ಸಿನಿಮಾದಲ್ಲಿ ಡ್ಯಾಶ್ ಅನ್ನೋ ಒಂದು ಸಾಂಗ್ ನ ಚಂದನ್ ಅವ್ರ ಜೊತೆ ಪರ್ಫಾರ್ಮ್ ಮಾಡಿದ್ದೀನಿ ಅಂಡ್ ಎಲ್ಲರ ಸಪೋರ್ಟ್ ಇಂದ ಟ್ವೆಂಟಿ ಸಿಕ್ಸ್ ಪ್ಲಸ್ ಮಿಲಿಯನ್ ವ್ಯೂಸ್ ಆಗಿದೆ ರಿಲೀಸ್ ಆದಾಗ ಹಲವಾರು ಕಡೆ ಟ್ರೆಂಡಿಂಗ್ ನಲ್ಲಿತ್ತು ವೈರಲ್ ಆಗಿತ್ತು ಸೊ ಥ್ಯಾಂಕ್ ಯು ಸರ್ ಡ್ಯಾಶ್ ಗೆ ನನ್ಗೆ ಥ್ಯಾಂಕ್ ಯು ಚಂದ್ರನ್ ವಿರಿ ಹ್ಯಾಪಿ ಅಂಡ್ ಸೂತ್ರಧಾರಿ ಸಿನಿಮಾ ಕೂಡ ಅಫ್ಕೋರ್ಸ್ ನಾನು ಸಿನಿಮಾ ನೋಡಿಲ್ಲ ಬಟ್ ಕತೆ ಕೇಳಿದ್ದೀನಿ ಇಟ್ಸ್ ವಂಡರ್ಫುಲ್ ಸ್ಕ್ರಿಪ್ಟ್ ಅಂಡ್ ಕಿರಣ್ ಅವರೇ ಕಂಗ್ರಾಚ್ಯುಲೇಷನ್ಸ್ ಆನ್ ದಿರ್ ಅನೌನ್ಸ್ಮೆಂಟ್ ಆಫ್ ದಿ ಡೇ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ನಿಮಗೆಲ್ಲರೂ ಡ್ಯಾಶ್ ಗೆ ಸಪೋರ್ಟ್ ಮಾಡಿರೋ ಹಾಗೆ ಆ ಸಿನಿಮಾ ರಿಲೀಸ್ ಗೆ ಕೂಡ ಸಪೋರ್ಟ್ ಮಾಡಿ ನೀವೆಲ್ಲರೂ ಎಲ್ಲರೂ ಯು ಆಲ್ ಪ್ಲೇ a ವೆರಿ ಇಂಪಾರ್ಟೆಂಟ್ ರೋಲ್ ಇವಾಗ ಸಿನಿಮಾನ ಜನಕ್ಕೆ ರೀಚ್ ಮಾರ್ಕ್ಸ್ ಸೊ ದಯವಿಟ್ಟು ಸಿನಿಮಾ ಗೆ ಸಿನಿಮಾ ಜೊತೆ ನಿಂತುಳ್ಳಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಂಡ್ ಥಿಯೇಟರ್ಸ್ಗೆ ಗೆ ಬಂದು ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೂಸ್ ವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸಂಜನಾ ಅವರೇ ಮೇ 9ಕ್ಕೆ नहीं मरता पापा इंगला पापा डांसर प्रोटेन मसल गया है इंगला मार देने नहीं मर रहे के लिए नेक्स्ट यार उस प्रश्न मार रहेंगे नहीं ला उनको क्लारिटी अंकों टो एस चंदलों एस ये नहीं मारना स्टेप रहेगा बेकितांस्टेप है ना असल पा <laughs> <smell> <laughs> <laughs> <Yes. laughs> <laughs> <laughs> Ez az, hogy tényleg szépen, mert nagyon volt, hogy ez ez egy